ಫಸ್ಟ್ ಟೈಮ್ ನೋಡ್ತಾ ಇರೋರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. TET ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ಒಂದು ಅಪ್ಡೇಟ್ ಇದೆ. That is, ಶಿಕ್ಷಕರಿಗೆ TET ಪರೀಕ್ಷೆಯಿಂದ ವಿನಾಯಿತಿ ನೀಡಬೇಕು, ಶಿಕ್ಷಕರ ಒಕ್ಕೂಟ ಆಗ್ರಹವನ್ನು ಮಾಡ್ತಾ ಇರೋದು. ಸೊ ಏನು ರೀಸನ್, ಏನಕ್ಕೆ TET ಪರೀಕ್ಷೆಯಿಂದ ಇವರಿಗೆಲ್ಲ ವಿನಾಯಿತಿಯನ್ನು ಕೊಡಬೇಕು ಅಂದರೆ ಇವರಿಗೆ TET compulsory ಮಾಡೋದು ಬೇಡ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ let's see ಈಗ. ಸೊ ಒಂದು ಕಡೆಯಿಂದ ನೋಡೋಣ ಈಗ. ನೋಡಿ, ಇಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಇದರಿಂದ ಶಿಕ್ಷಕರಿಗೆ ವಿನಾಯಿತಿ ನೀಡಬೇಕು ಎಂದು ಅಖಿಲ ಭಾರತ ಮಾಧ್ಯಮಿಕ ಶಿಕ್ಷಕರ ಒಕ್ಕೂಟ, that is AISTF ಅಂತ ಹೇಳ್ತಾರೆ ಅದು, ಆ ಒಂದು ಒಕ್ಕೂಟ ಈಗ ಆಗ್ರಹವನ್ನು ಮಾಡಿರುವಂಥದ್ದು. ಸೊ ಏನಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದಾರೆ TET ಪರೀಕ್ಷೆಯಿಂದ ವಿನಾಯಿತಿ ಕೊಡಿ ಅಂತ ಹೇಳಿ? ನೋಡಿ, ಇಲ್ಲಿದೆ, ಈಗಾಗಲೇ ಇನ್ ಸರ್ವಿಸಲ್ಲಿರ್ತಕ್ಕಂಥ ಶಿಕ್ಷಕರು, ಪ್ರಸ್ತುತ ಸೇವೆಯಲ್ಲಿರುವ ಎಲ್ಲ ಶಿಕ್ಷಕರು ಮುಂದಿನ 2 ವರ್ಷಗಳಲ್ಲಿ TETಯಲ್ಲಿ ಅರ್ಹತೆ ಪಡೆಯದಿದ್ದರೆ ಅವರೆಲ್ಲರೂ ತಮ್ಮ ಉದ್ಯೋಗವನ್ನು ಕಳೆದುಕೊಳ್ಳುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿದೆ, ಅಪ್ಡೇಟ್ಸ್ ಬರ್ತಾ ಇದೆ. ಈಗ ಡಿಸೆಂಬರ್ 7 ಒಂದು TET examination ನಡೆದಿದೆ. ಸೊ ಇದಕ್ಕೆ ಅದನ್ನು ರಿಲೇಟೆಡ್ ಆಗಿ ಒಂದಷ್ಟು ವಿಷಯಗಳನ್ನು ಹಂಚ್ಕೊಳ್ಬೇಕು ನಿಮಗೆ, ಅದನ್ನು ಹೇಳ್ತೀನಿ ನಾನು. ನೋಡಿ, ಇಲ್ಲಿ ಬೇರೆ ಬೇರೆ ಸ್ಟೇಟನ್ನು ಒಂದು ಎಕ್ಸಾಂಪಲ್ ಆಗಿ ತಗೊಂಡಿದ್ದಾರೆ ಅವರು ಒಕ್ಕೂಟದವರು. ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ಸೇರಿದಂತೆ ದೇಶಾದ್ಯಂತ ಅನೇಕ ರಾಜ್ಯಗಳು ಶಿಕ್ಷಕರು ಇದಕ್ಕೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. TETಯಿಂದ ವಿನಾಯಿತಿ ನೀಡಬೇಕೆಂದು ಅವರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಅಖಿಲ ಭಾರತ ಮಾಧ್ಯಮಿಕ ಶಿಕ್ಷಕರ ಒಕ್ಕೂಟ ಭಾನುವಾರ ರಾಜಸ್ಥಾನದ ಜೈಪುರದಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮತ್ತು STU ರಾಜ್ಯಾಧ್ಯಕ್ಷ ಜಿ ಸದಾನಂದ ಗೌಡ್ ಅವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕಾರ್ಯಕಾರಿ ಸಭೆಯನ್ನು ನಡೆಸಿತು. ಈ ಸಭೆಯಲ್ಲಿ TETಯಿಂದ ವಿನಾಯಿತಿ ನೀಡಬೇಕೆಂದು ಅವರು ಒತ್ತಾಯವನ್ನು ಮಾಡ್ತಾರೆ. ಹಲವು ರಾಜ್ಯಗಳ ಶಿಕ್ಷಕರ ಸಂಘಗಳ ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸಿದ್ರು. ಯೂಶಲಿ ಯಾರಿಗೆಲ್ಲ ವಿನಾಯಿತಿ ಬೇಕು ಅಂತ ಬಯಸ್ತಾರೋ, ಒಂದು ಹೋರಾಟದ ಭಾವನೆಯನ್ನು ಇಟ್ಕೊಂಡಿರ್ತಾರೋ ಅವರು, ಸೊ ಈ ಒಂದು ಸಂಘಗಳಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಲೇಬೇಕಾಗುತ್ತೆ. ನೆಕ್ಸ್ಟು, ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬರುವ ಮೊದಲು ನೇಮಕಗೊಂಡ ಎಲ್ಲ ಶಿಕ್ಷಕರು 2 ವರ್ಷಗಳ ಒಳಗೆ TETಯಲ್ಲಿ ಉತ್ತೀರ್ಣರಾಗಬೇಕು ಎಂಬ ಸುಪ್ರೀಂ ಕೋರ್ಟ್ ತೀರ್ಪಿನ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ವಿಶೇಷ ರಜೆ ಅರ್ಜಿಯನ್ನು ಸಲ್ಲಿಸಬೇಕು ಎಂದು ಅವರು ಹೇಳಿದರು. ಈಗಾಗಲೇ ನಿಮಗೆ ಗೊತ್ತಿದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿಬಿಟ್ಟಿದೆ, ಅವರು 2 ಇಯರ್ಸಲ್ಲಿ TETಯನ್ನು ಪಾಸ್ ಮಾಡಿಕೊಳ್ಳಬೇಕು ಅಂತ ಹೇಳಿ. ತಮ್ಮ ಹೇಳಿಕೆಯಲ್ಲಿ ಅವರು ಅಖಿಲ ಭಾರತ ಶಿಕ್ಷಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಜಂಟಿ ಆಂದೋಲನವನ್ನು ಆಯೋಜಿಸುತ್ತಿರುವುದಾಗಿ ತಿಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಡಿಸೆಂಬರ್ 7ನೇ ತಾರೀಕು ಏನೋ ಒಂದು TET examination conduct ಆಗಿತ್ತು. ಈಗಾಗಲೇ ತುಂಬ ಜನ ಇನ್ ಸರ್ವಿಸಲ್ಲಿ ಯಾರೆಲ್ಲ ಸೇವೆಯಲ್ಲಿದ್ದರು ಟೀಚರ್ಸು, ಅವ್ರ ಅಪ್ಲಿಕೇಶನ್ ಹಾಕಿ ಮೋರ್ ದೆನ್ ತುಂಬ ಜನ ಈಗಾಗಲೇ ಎಲಿಜಿಬಿಲಿಟಿಯನ್ನು ಪಡ್ಕೊಂಡಿದ್ದಾರೆ. ಎರಡೂ ಪತ್ರಿಕೆಯಲ್ಲಿ ತುಂಬ ಚೆನ್ನಾಗಿ ಒಳ್ಳೆಯ ಸ್ಕೋರನ್ನು ಮಾಡಿದ್ದಾರೆ. ಅದರಲ್ಲಿ I think ಅದೇನು ಟಫೆಸ್ಟ್ ಎಕ್ಸಾಮಿನೇಷನ್ ಅಂದ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇಲ್ಲ ಅದು. ಹಾಗಾಗಿ ಇನ್ನೂ ಕೆಲವೊಂದೆಲ್ಲ I think ಈಗಾಗಲೇ ನಾವು ಸರ್ವೀಸ್ಗೆ ಸೇರಿ ಹಲವಾರು ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದೀವಿ, ಯಾಕೆ TETಯನ್ನು ಈಗ ಕಂಪಲ್ಸರಿ ಮಾಡ್ತಾ ಇದ್ದಾರೆ, ಅದಕ್ಕೆ ಒಂದು ಟೈಮ್ ಬೌಂಡಿಂಗ್ ಅಂತ ಹೇಳಿಬಿಟ್ಟು. ಸೊ ಈ ಟೈಮಲ್ಲಿ ಅದು ಅವಶ್ಯಕತೆ ಇದೆಯಾ? ಸೊ ತುಂಬ ಜನ ವಿತಿನ್ ಫ್ಯೂ ಅವರ್ಸಲ್ಲಿ ಅವರು ರಿಟೈರ್ಮೆಂಟ್ ಕೂಡ ತಗೊಳ್ತಾ ಇದ್ದಾರೆ. ಅಂದರೆ ಈಗ ತುಂಬ ಸೊ ಕಡಿಮೆ ಅವಧಿಯಲ್ಲಿ ಯಾರೆಲ್ಲ ನಿವೃತ್ತಿಯನ್ನು ತಗೊಳ್ತಾ ಇದ್ದಾರೆ ಅವರಿಗೆಲ್ಲ ಒಂದಷ್ಟು ರಿಲ್ಯಾಕ್ಸೇಷನ್ ಮಾಡಿದ್ದಾರೆ. ಆದರೆ ಯಾಕೆ ಅಷ್ಟು ವರ್ಷಗಳ ಸರ್ವೀಸ್ ಇರ್ತಕ್ಕಂಥ ಟೀಚರ್ಸ್ಗೆ ಯಾಕೆ ಇವರು TET ಎಕ್ಸಾಮನ್ನು ಕಂಪಲ್ಸರಿ ಮಾಡ್ತಾ ಇದ್ದಾರೆ, ಯಾಕೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ? ಹಾಗಾಗಿ ಸೊ ಈ ರೀತಿಯ ಒಂದಷ್ಟು ಅಜೆಂಡಾವನ್ನು ಇಟ್ಕೊಂಡು ಹೇಗಾದರೂ ಮಾಡಿ ನಮಗೆ TET ಎಕ್ಸಾಮಿಂದ ವಿನಾಯಿತಿ ಕೊಡಿ ಅಂತ ಹೇಳಿ ಒಂದಷ್ಟು ಒಕ್ಕೂಟದವರು ತಮ್ಮ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡಿ, ಇಲ್ಲಿ 2011ರಿಂದ ಬೋಧನಾ ವೃತ್ತಿಗೆ ಪ್ರವೇಶಿಸುವ ಎಲ್ಲರಿಗೂ TET ಅರ್ಹತೆಯನ್ನು ಕಡ್ಡಾಯಗೊಳಿಸಲಾಗಿದೆ. 2011ರಿಂದ ಈ GPT examination ಅವರು ಫೇಸ್ ಮಾಡಬೇಕು ಅಂತಂದರೆ TET ಎಕ್ಸಾಮನ್ನು ಕಂಪಲ್ಸರಿ ಮಾಡಿಕೊಳ್ಳಬೇಕು. ಆದಾಗ್ಯೂ ಇತ್ತೀಚಿನ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಅವರೂ ಸೇರಿದಂತೆ ಪ್ರಸ್ತುತ ಸೇವೆಯಲ್ಲಿರುವ ಎಲ್ಲರೂ 2 ವರ್ಷಗಳ ಒಳಗೆ TETಯನ್ನು ಉತ್ತೀರ್ಣರಾಗಬೇಕು. ಈ ನಿಬಂಧನೆಯು 2011ಕ್ಕಿಂತ ಮೊದಲು ಕರ್ತವ್ಯದಲ್ಲಿರುವ ಹಿರಿಯ ಶಿಕ್ಷಕರಿಗೆ ಸವಾಲಾಗಿ ಪರಿಣಮಿಸಿದೆ. ಇದು 2011ರಿಂದ ಬಂದಿದೆ ರೂಲ್ಸ್ ಇದು. ಆ್ಯಂಡ್ 2011ಕ್ಕಿಂತ ಮುಂಚೆ ಅದರ ಹಿಂದಿನ ವರ್ಷಗಳಲ್ಲೇ ಈಗಾಗಲೇ ಅಪಾಯಿಂಟ್ ಆಗಿ ಹಲವಾರು ವರ್ಷಗಳ ಕಾಲ ಸರ್ವಿಸ್ ಮಾಡಿರೋರಿಗೆ ಯಾಕೆ ಇದನ್ನು ಕಂಪಲ್ಸರಿ ಮಾಡ್ತಾ ಇದ್ದಾರೆ, ಇದು ಅವರು ಇಲ್ಲಿ ಕ್ವಶನ್ ಮಾಡ್ತಾ ಇರುವಂಥದ್ದು. ನೋಡಿ, ಈಗ 2 ಇಯರ್ಸ್ ಬೌಂಡಿಂಗ್ ಮಾಡಿದೆ ಸುಪ್ರೀಂ ಕೋರ್ಟು. ಸೊ ಒಂದು ವರ್ಷಕ್ಕೆ ಒಂದು ಸಲ TET exam ಅಂದರೆ, ಒಂದು ಎರಡು ಸಲ TET ಅಂದರೆ ಒಂದೇ ಅಟೆಂಪ್ಟಲ್ಲಿ ಪಾಸ್ ಆಗ್ಬೋದು. ಈಗಾಗಲೇ ನಾನು ಹೇಳಿದ್ನಲ್ಲ ನಿಮಗೆ ಆರಂಭದಲ್ಲೇ. ಸೊ ಈ ವರ್ಷ ಮೋರ್ ದ್ಯಾನ್ I think 90,000ಕ್ಕೂ ಹೆಚ್ಚು ಜನ ಅಭ್ಯರ್ಥಿಗಳು TET ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವಂಥದ್ದು. ಹಿಸ್ಟ್ರಿ ಇದು. TET ಎಕ್ಸಾಮ್ನ ಇತಿಹಾಸದಲ್ಲಿ 90,000 and above TET aspirants ಏನು ಎಕ್ಸಾಮ್ ಪಾಸ್ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಆಂಬಿಷನ್ ಇದ್ದರು ಅವರೆಲ್ಲ ತಿರುಗಡೆ ಆಗಿಬಿಟ್ಟಿದ್ದಾರೆ. ಸೊ ಅಷ್ಟು ನಂಬರಲ್ಲಿ ಅವರು ಪಾಸ್ ಆಗಿರುವಂಥದ್ದು. ಇದೇನು ತುಂಬ ಟಫೆಸ್ಟ್ ಎಕ್ಸಾಮಿನೇಷನ್ ಅಲ್ಲ ಅದು. ದಶಕಗಳಿಂದ ಬೋಧನೆ ಮಾಡುತ್ತಿರುವ ಮತ್ತು ನಿವೃತ್ತಿಯ ಸಮೀಪದಲ್ಲಿರತಕ್ಕಂಥ ಅವರು ಮತ್ತೆ ಪರೀಕ್ಷೆ ಬರೆಯುವುದು ಕಷ್ಟಕರವಾಗುತ್ತೆ ಎಂದು ಶಿಕ್ಷಕರ ಸಂಘಗಳು ಕಳವಳ ವ್ಯಕ್ತಪಡಿಸುತ್ತವೆ. ಅದು ಮೇ ಬಿ ಅವರವರ ವಿವೇಚನೆಗೆ ಬಿಟ್ಟಂಥ ವಿಚಾರಗಳು, ಹೇಗೆ ನಾವು ಎಕ್ಸಾಮ್ ಬರೀಲಿಕ್ಕಾಗತ್ತೆ, ನಮಗೆ ಯಾಕೆ ಅರ್ಹತಾ ಪರೀಕ್ಷೆ ಬೇಕು ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟು, ಈ ಸಂದರ್ಭದಲ್ಲಿ ಹಲವಾರು ರಾಜ್ಯ ಸರ್ಕಾರಗಳು ಅರ್ಜಿಗಳನ್ನು ಸಲ್ಲಿಸಿವೆ. ಮತ್ತೊಂದೆಡೆ ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಆಂಧ್ರ ಪ್ರದೇಶದಲ್ಲಿ ಮೊದಲ ಬಾರಿಗೆ TET ಅಧಿಸೂಚನೆ ಬಂದಂತೆ ಅನೇಕ ಸರ್ಕಾರಿ ಶಿಕ್ಷಕರು TET ಪರೀಕ್ಷೆಯನ್ನು ಬರೆದಿದ್ದಾರೆ. ಮತ್ತೊಂದೆಡೆ ಪ್ರಸ್ತುತ ತೆಲಂಗಾಣದಲ್ಲಿ TET ಪರೀಕ್ಷೆ ನಡೆಸಲಾಗ್ತಾ ಇದೆ. ಈವನ್ ಸುಪ್ರೀಂ ಕೋರ್ಟ್ ಆರ್ಡರ್ ಆದಮೇಲೆ ಈಗ ನಮ್ಮಲ್ಲೂ ನಮ್ಮ ಸ್ಟೇಟ್ಲು ಆಯ್ತಲ್ಲ. ಈಗ ತುಂಬ ಜನ ಈವನ್ ನಾನು ಆವಾಗಲೇ ಹೇಳಿದಾಗೆ ಇನ್ ಸರ್ವಿಸ್ ಇರ್ತಕ್ಕಂಥ ಟೀಚರ್ಸು ಸಾಕಷ್ಟು ಸಂಖ್ಯೆಯಲ್ಲಿ ಅವರು ಪಾಸಾಗಿದ್ದಾರೆ. ಸೇವೆಯಲ್ಲಿರುವ ಸರ್ಕಾರಿ ಶಿಕ್ಷಕರು ಸಹ ಈ ಪರೀಕ್ಷೆಗಳಿಗೆ ಹಾಜರಾಗ್ತಾ ಇದ್ದಾರೆ. ಆದಾಗ್ಯೂ ಶಾಲಾ ಶಿಕ್ಷಣ ನಿರ್ದೇಶಕ ನವೀನ್ ನಿಕೋಲಾಸ್ ಇತ್ತೀಚೆಗೆ TETಗೆ ಹಾಜರಾಗಲು ಶಿಕ್ಷಕರಿಗೆ ಆನ್ ಡ್ಯೂಟಿ ಸೌಲಭ್ಯವನ್ನು ಒದಗಿಸುವ ಆದೇಶವನ್ನು ಹೊರಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಓಡಿಯನ್ನು ಪ್ರೊವೈಡ್ ಮಾಡಿರುವಂಥದ್ದು TET ಪರೀಕ್ಷೆಗೆ ಅವರು ಹಾಜರಾದರೆ ಎಲ್ಲವೂ ಅವರು ಫೇವರಾಗಿ ಮಾಡ್ತಾ ಇದ್ದಾರೆ. ಸೊ ಇದಿಷ್ಟು ನೋಡಿ, ಈ ರೀತಿಯಾಗಿ ಸಂಘಗಳು ಒತ್ತಾಯವನ್ನು ಇಲ್ಲಿ ಮಾಡ್ತಾ ಇರುವಂಥದ್ದು. ಅಖಿಲ ಭಾರತ ಮಾಧ್ಯಮಿಕ ಶಿಕ್ಷಕರ ಒಕ್ಕೂಟ ಅಂತ ಅಂದ್ಬಿಟ್ಟು ಅವರು ಹೇಗಾದರೂ ಮಾಡಿ TET ಎಕ್ಸಾಮಿಂದ ನಮಗೆ I think ವಿನಾಯಿತಿ ಕೊಡಿ ಅಂತ ಹೇಳಿದರೆ, ಈಗಾಗಲೇ ತುಂಬ ಜನ ಇನ್ ಸರ್ವಿಸ್ ಅವರು ಪಾಸು ಆಗಿಬಿಟ್ಟಿದ್ದಾರೆ ಅವರು. ಸೊ ನೆಕ್ಸ್ಟು ಇನ್ನೊಂದು ಟರ್ಮಲ್ಲಿ ಆಗಿಬಿಟ್ರೆ more than 80% of in service ಅವರು ಪಾಸ್ ಆಗಿಬಿಡ್ಬೋದು, ಏನು ತೊಂದರೆ ಇಲ್ಲ ಅಂತಂದ್ರೆ. ಸೊ ನನ್ನ ಅಭಿಪ್ರಾಯದ ಪ್ರಕಾರವಾಗಿ ಏನಿಲ್ಲ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಸರಿಯಾಗಿ ಬಿಡಿಸ್ಕೊಬಿಡ್ತು ಅಂತಂದರೆ ಅದೇನು ಟಫೆಸ್ಟ್ ಎಕ್ಸಾಮಿನೇಷನ್ ಅಲ್ಲ, ಆರಾಮಾಗಿ ಎಲಿಜಿಬಲ್ ಆಗ್ಬೋದು. ಹಾಗಾಗಿ ಒಂದು ಸುದ್ದಿ ಇತ್ತು, ಬಟ್ ಸ್ಟಿಲ್ ಇನ್ನೂ ನಡೀತಾ ಇದೆ ನೋಡಿ. 5ನೇ ತಾರೀಕಲ್ಲಿ ಬಂದಿರತಕ್ಕಂಥ ಅಪ್ಡೇಟ್ ಇದು, ಯಾವುದೋ ಹಳೆಯದು ಅಂತ ಅನ್ಕೋಬೇಡಿ. ಇಲ್ಲಿ ನೋಡಿ, 5 Jan 2026 ಇದು. ಹಾಗಾಗಿ ಪರೀಕ್ಷೆಗಳು ಅಂತ ಬಂದಾಗ ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸುದ್ದಿಗಳು ಬಂದರೂ ಸೊ ನಮ್ಮ ಕಡೆಯಿಂದ ನಿಮಗೆ ಮಾಹಿತಿನ ತಲುಪಿಸಬೇಕಾಗತ್ತೆ. ಆ ಪ್ರಯತ್ನ ಅಂತೂ ಇದ್ದೇ ಇರುತ್ತೆ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.